ಅಯ್ಯ, ನಮ್ಮ ಮೂರು ನೀರಿಗೆ ಕರ್ರಗಾಗಲ್ಲ ತಗ, ನೀನು ಬೆಳ್ಳಗಾಗ್ತಿ.
ನೋಡ್ರಿ ಹೆಂಗೆ ಎಣ್ಣೆ ಹೊಡ್ಯಾಕತ್ತೀನಿ ರೈತರ ಹುಡುಗ.
ಕಟ್ಟಿಗೆ
ನೋಡ್ರಿ ಒಳ್ಯಾಗ ಮೊಸಳಿ ನೋಡ್ಯಾಳಂತ ಈ ಮಮತಾ. ಏನ್ ಹರಿಯಾಕತ್ತಿ?
ಸೊಪ್ಪು.
ಯಾ ಸೊಪ್ಪ?
ರಾಜಗಿರಿ.
ರಾಜಗಿರಿ ಸೊಪ್ಪ ಅನ್ನೋದು. ನಾವು ರೈತರ ಮಕ್ಕಳ.
ನೋಡ್ರಿ, ಎಣ್ಣೆ ಮಿಕ್ಸ್ ಮಾಡತ್ತ.
ನಾವೊಂದು ಶಾರ್ಟ್ ಮೂವಿ ಮಾಡಕತ್ತೀವಿ ಜೋಡಿ ಅಕ್ಕಿ ಅಂತ. ಆ ಶಾರ್ಟ್ ಮೂವಿ ಬಂತಂದ್ರೆ ನಿಮಗೆ ಪಕ್ಕ ಅಂದ್ರೆ ನೂರು ನೂರು ಪರ್ಸೆಂಟ್ ಇಷ್ಟ ಆಗುತ್ತೆ.
ಮಾಡ್ಲಿಲ್ಲ.
ಆ ಥರ ಮಾಡ್ತಾ ಇದ್ವಿ.
ಹ್ಮ್
ಎಲ್ಲೆಡ್ತಿದ್ದೆ ಸಾನವ ಅನ್ಸ್ಬಿಟ್ಟದ್ ನನಗೆ. ಆಕಿ ನಾವೆಲ್ಲರೂ ನಡೆಯೋದು ನೋಡಿ ಆಕಿ ನಡೆಯಕತ್ತಿಲ್ಲ ನೋಡ್ರಿ. ಇಲ್ಲಿ ಒಂದು ಮಳೆ ಬಂದಿತ್ತು. ಮಳೆ ಬಂದು ಯಾವ ರೇಂಜಿಗೆ ನೀರು ಬಂದಿದ್ವು ಅಂದ್ರೆ ಮನೆಗೆಲ್ಲ ನೀರು ಹೊಕ್ಕೊಂಡಿದ್ವು ಅಂತ. ಬೆಂಗಳೂರಾಗ ಮಾಡಲ್ಲ ಎಷ್ಟು ಬೇಡಿಕೆ ಅಂತ ಹೇಳಿದ್ರೆ ಮಾಡೋಲ್ಲ. ಇಲ್ಲಾಂದ್ರೆ ಮತ್ತೆ ಮಾಡಕ್ಕೆ ಬಂದ್ಬಿಡುತ್ತೆ.
ನೋಡಿದೆ.
ಬಡ್ಡಿ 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 ನನಗೆ ಕೂಡ ಅದ ಸಿಟ್ಟೈತಿ ನಿನ್ನಂಗ. ನಾಟಕ ಬ್ಯಾಡಿವ ನಿನ್ನ ಹೊಡ್ದಿಲ್ಲ ಬಿಟ್ಟಿಲ್ಲ ನಿನ್ನ. ಎಷ್ಟು ಮಾಡ್ದವಳು ನಾಟಕ. ನಿನ್ನ ಮುಟ್ಟಿನ ಬುಟ್ಟಿನ
ಮುಟ್ಟಿನ ಬುಟ್ಟಿನ.
ಅಲ್ಲ, ಒಂದೇಟು ಮುಟ್ಟಿಲ್ಲ. ಫೋನ್ ಬಿಸಿ ಹಾಕ್ಯಾಳ ಮತ್ತೆ ಬೇಯಕತ್ತೀನಿ ಅಷ್ಟು ಕಾಳಾಕತ್ತಾಳ ಆಕಿ. ನಿನ್ನ ಬಡ್ದೇ ಇಲ್ಲ ಆಕಿ ನಿನ್ನ ನಾನು.
ಮೂರಲ್ಲ ಕಾಣ್ತಾವ.
ಅಲ್ಲ ಬಡ್ದಿಲ್ಲ, ಫೋನ್ ಹೆಂಗ್ ಬಿಸಿ ಹಾಕ್ಯಾಳ ಗೊತ್ತ ಇಲ್ಲಿಂದ ಹಿಂಗಂತ.
ಅಯ್ಯವ್ವ.
ನಿನ್ನ ಬಡ್ದಿದ್ರೆ ಏನ್ ಮಾಡ್ತಿದ್ದೆ ನಾವ? ಆಕಿಗೆ ನೆವ ಬೇಕು ನಿಂತಕ್ ಬರಾಕ.
ಹೊರಗಡೆ.
ಯಾಕೆ ಯಾರ ಕಡೆ ಬಾಲೆ ಒಂದ್ ಲೆವೆಲ್ ಕಾಣಿಸ್ಬೇಕು ನಿನ್ನಿಂದ ಮುಂದೆ.
ಯಾಕ್ರಿ? ಕಾಣಿಸ್ತಿಲ್ಲ.
ಹ್ಞೂ
Welcome back to Khiladi Jodi YouTube channel.
back to Khiladi Jodi YouTube channel.
ಇವಾಗ ಹೊಲಕ್ಕೆ ಹೊಂಟೀವಿ ನಾವು. ಹೊಲಕ್ಕೆ ಹೋಗಿ ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ನಮ್ಮ ಆಯಿ ನೋಡ್ರಿ ಹಿಂಗ್ ನೋಡ್ಲಿಕತ್ತಾಳ.
So ಇವರು ಹೊಲಕ್ಕೆ ಹೊಂಟಿವಿ. ಬರ್ರಿ ಮಮತಾರವ್ರ ಹೊಲ ಹೆಂಗೈತೆ ಅಂತ ನೋಡಂತ್ರಿ.
ನೋಡೇ ಇಲ್ಲ ನೀನು?
ನಾನು ನೋಡಿಲ್ಲ, ಬರ್ರಿ ಓಮ್ರಿ. ಸೊ ನೋಡ್ರಿ, ಹಿಂದೆ ಏನೋ ಒಂದು ಬ್ಯಾಗ್ ಸಿಗಾಕಿನಿಲ್ಲ ನಾನು. ಹಾಂ, ಅಲ್ಲಿ ಎಣ್ಣೆ ಹೊಡ್ಯಕ್ಕೆ ಹೋಗ್ಬೇಕು. ಇದ್ರಂಗೆ ಹೊಲ್ದಾಗ ಎಣ್ಣೆ ಹೊಡ್ಯೋದೈತೆ ಅಂತ ಎಣ್ಣೆ ಹೊಡ್ಯಕ್ಕೆ ಹೊಂಟೀವಿ ನೋಡ್ರಿ. ಇಲ್ಲಿ ಊರಾಗ ಎಷ್ಟು ಬಿಸಿಲೈತಿ, ಅಲ್ಲಿ ಬೆಂಗಳೂರಾಗ ತಣ್ಣಗೆ ಮಂಜು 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 ಹಂಗೆ ಇರ್ತೈತಿ.
ಅಯ್ಯೋ, ಆಕಿ ನೋಡ.
ಆಯ್ತು, ಚಲೋ.
ಎಲ್ಲ
ಎಲ್ಲ ಓಸಿ ಹಿಡ್ಕೊಂಡು ಬುತ್ತಿ ಹಿಡ್ಕೊಂಡು
I I I I I I ಬುಡ್ಡಿ.
ನೋಡ.
ಅಯ್ಯ, ನಾಚಿಕೆನದು?
ಏನ್ ಮಾಡಾಕತ್ತೀವ?
ಚಪ್ಪಲಿ ಬೇರೆ ಹಾಕ್ಯಮಟ,
ಇಲ್ಲ
ಚಪ್ಪಲಿ ಬೇರೆ ಹಾಕ್ಯಮಟ ಸಾನ್.
ಕೈಯಾಗ್ರ.
ನೋಡ್ರಿ, ಈ ಸೈಡೆಲ್ಲ ಹೆವಿ ಕಾಡು ಕಾಡು ಐತಿ ಭಾಳ.
ಏನು
ನೋಡ್ರಿ, ನನಗೆ ಇದೇ ಥರ ಇರ್ಬೇಕು.
ಏನೈತಿ
ಕಾಡು
ಕಾಡು?
ಕಾಡು ಈ ಸೈಡೆಲ್ಲ ಭಾಳ. ಹಾಂ
ನೀ ಅಂದ್ರೆ ನಮ್ಮೂರ್ ಜಾಸ್ತಿ ನೋಡೇ ಇಲ್ಲಲ್ಲ ಅಪ್ಪಿ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ. ಹೊಲಕ್ ಹೊಂಟೀವಿ. ನಮ್ಮೂರು ಹೊಳಿ ನೋಡ್ರಿ, ಇದು ಹೆಂಗೈತಿ, ಹೊಸ್ದಾಗ್ ಕಟ್ರಿದ್ ಫುಲ್ ನೋಡ್ರಿ. ಅಲ್ಲಿಗೆ ನಡಿಬೇಕು ಇವತ್ತು. ಪಾಪ ಕೃಷ್ಣಾಗ ಫಸ್ಟ್ ಟೈಮ್ ನಡ್ಯಾಕತ್ತಾನ ನಮ್ಮೂರಿಗೆ ಬಂದ ಮೇಲೆ ಇಷ್ಟು ದೂರ. ನಡ್ದೇ ಅಲ್ಲ, ದಿನ ಬರೀ ಬೈಕ್ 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 ಅಲ್ಲ ಪಿ.
ಹ್ಞೂ
ನಾನು ಸ್ವಾಮಿ ಅಂತ ಅಲ್ಲಿ.
ಆಕೆ ನಡೀತಂತ ಚಪ್ಪಲ್ ಹಾಕ್ಕೊಂಬಂದಳ, ನಡೆಯವಳ.
ಹ್ಞೂ ಈಗ ಹೊಲಕ್ಕೆ ಅಲ್ಲಿ ಕಾಣಿಸುತ್ತೆ ನೋಡ್ರಿ, ಅಲ್ಲಿ ದೂರ. ಅಲ್ಲಿಗೆ ಹೋಗ್ಬೇಕು ಈಗ ನಾವು. ಅಲ್ಲಿಗೆ ಹೋಗಿ
ನಾನು ನೋಡಿಲ್ಲ ಇವ್ರು ಹೊಲ ಫಸ್ಟ್ ಟೈಮ್.
ಇವತ್ತಂತ ಫಸ್ಟ್ ಟೈಮ್ ಇವತ್ತಂತ. ಹೊಳಿ ನೋಡ್ರಿ ಎಷ್ಟು ದೊಡ್ಡ ಕಾಣಿಸುತ್ತೆ ಇಲ್ಲಿಂದ ನೋಡಿದ್ರಿ.
ನೀರು ಎಲ್ಲಿ ಮಟ್ಟ ಬಂದಿದ್ವಲ್ಲ ಅವು
ಫುಲ್ ಎಲ್ಲ ಇಲ್ಲೆಲ್ಲ ಮುಳುಗಿ ಹೋಗ್ಬಿಡುತ್ತೆ ಹೊಳಿ ಬಂತಂದ್ರೆ. ಡೇಟಿಗೆ ಕೃಷ್ಣಾಗ ಪಾಪ ಸುಸ್ತಾಗೋಯ್ತು ಅಲ್ಲಪ್ಪಿ. ಆ
ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್.
ಬಗ್ಲಿಗೆ ಒಂದು ಎಣ್ಣೆ ಡಬ್ಬಿ ಸಿಗಕಣನ, ಸಾನ್ವಿಗೆ ಎತ್ಕಣನ. ಅಲ್ಲಿಂದ ಫಸ್ಟ್ ಟೈಮ್ ನಡ್ಯಾಕತ್ತ ನಾವು ಒಂದು ಕಿಲೋಮೀಟ್ರ್ ದೂರ ಅಲ್ಲಪ್ಪಿ.
ಅಲ್ಲಿ ಬೈಕ್ ಇತ್ತು, ಅಡ್ಡಾಡ್ತಿದ್ವಿ. ಇಲ್ಲೇನು ಬೈಕ್ ಇಲ್ಲ ಏನಿಲ್ಲ.
ಇಲ್ಲೇನು ಬೈಕ್ ಇಲ್ಲ.
ನಡಿ.
ಇಲ್ಲ, ಮಾಯಿ ಒಬ್ಬಾಕಿನೇ ಇರ್ತಾಳಲ್ಲ, ಅದಕ್ಕೆ ಇಲ್ಲಿ ಯಾವ ಗಾಡಿ ಇಲ್ಲ. ಮೊದ್ಲು ಇತ್ತು, ಎಲ್ಲ ಬೆಂಗಳೂರಿಗೆ ತೊಗೊಂಡೋಗ್ಬಿಟ್ಟೈತಲ್ಲ, ಇಲ್ಲಿ ಯಾವ ಗಾಡಿಗಳಿಲ್ಲ. ಹಂಗಾಗಿ ನಡ್ಕಂಡೆ ಓಡಾಡ್ಬೇಕಲ್ಲ. ಬಂದಿರೋ ಎರಡು ದಿವ್ಸಕ್ಕಾಗಿ ಹೊಂಟಿವಿನ ನಾವು ನೋಡ್ರಿ. ಅಲ್ಲಿಗೆ ಹೋಗ್ಬೇಕಿನ, ಅಲ್ಲಿಗೆ ಹೋಗಿ ಹೊಲಕ್ಕೆ ಹೋಗಿ ಸಿಗಂಬ್ರಿ. ಕೆಂಪಂಗದ ಜೋಳ ಜೋಳ ಕಡೆ ಕಡೆಯಲ್ಲ ಜೋಳ.
ಸೊ ಇದೆ ನೋಡ್ರಿ ಮಮತಾರ್ ಹೊಲ. ಅಲ್ಲಿ ಇದು ಹೊಡ್ಯಾಕತ್ತಾರ, ಗಳೆ ಹೊಡ್ಯಾಕತ್ತಾರ ನೋಡ್ರಿ ಎತ್ತಿಂದ. ಇದೇ ಬೀಚ್ ಇವಾಗ ಇಲ್ಲೆಲ್ಲ ಇವ್ರಿಗೆ beach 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 beach.
ಸ್ಲಿಪ್ ಆದವು ಕಾಲು. ಸೊ ನೋಡ್ರಿ, ಬೀಚಿಗೆ ಬಂದು ನಾನು, ಕಾಲು ಸ್ಲಿಪ್ ಆಗತ್ತೆ ಇಲ್ಲಿ ನಿಂತಂಗಲ್ಲಿ. ಕೆಸರೈತೆ, ಬೀಳುತ್ತೆ, ಜಾರ್ತವೆ ಇಲ್ಲಿ. ಹ್ಞೂ ನೋಡ್ರಿ, ಇವಾಗ ಎಣ್ಣೆ ಮಿಕ್ಸ್ ಮಾಡ್ಬೇಕು ಇದ್ರ ಜೊತೆಗೆ. ಹೊಲಕ್ಕೆ ಇವತ್ತು ಎಣ್ಣೆ ಹೊಡೆಯೋದು ಹೇಳ್ಕೊಡ್ತೀನಿ ಬರ್ರಿ ನೀವು.
ಅಲ್ಲಿ ಕುಂದಿರ್ತೇನೆ ಕಲ್ಲಿ ನೆಳ ಹೋಗಿ ಎಲ್ಲಿ ಕಿಲ್ಲಿಗೆ ಕಲ್ಲಿ ಕೆಂಬು ಇಟ್ಕೊಂಡ.
ಅಲ್ಲ.
ಹ್ಞೂ, ಕಿಲ್ಲಿಗೆ.
ಹ್ಞೂ ನೋಡ್ರಿ, ಎಣ್ಣೆ ಮಿಕ್ಸ್ ಮಾಡತ್ತ. ಸಾವಕಾಶ ಚಲ್ಲಿ.
ಕೀದೈತೆ ಕೂಡ ಯಾವ್ದು ಕೀಲಿ ಕೀಲ್ತ
ಏನು ಕೀಲಿ ಇಲ್ಲಪ್ಪ, ಕೀಲಿ ತಂದಿಲ್ಲ ನಾನು.
ಪಿನ್ನ. ಬರವಲ್ದಾನ?
ಹ್ಞೂ
ಪಿನ್ನ ಕೊಡ್ಲೇನೆ?
ತ್ಯಾವ
ಇಲ್ಲಿಂದ ಬರ್ತದೆ ಹಂಗೆ ಅದು.
ಹ್ಞೂ ನಾವು ನೆಳ್ಳಿಗೆ ಬಂದು ಕುಂತೀವಿ. ನಮ್ಮ ಸಾನಿ ಮಕ್ಕಳ ಹತ್ತಿಳು. ಇಲ್ಲಿ ನೋಡ್ರಿ ಹೆಂಗೈತಿ ಹೊಳಿ. ಅಲ್ಲಿ ನಿಮಗ ಕಿಸ್ತಿ ಕಾಣಿಸುತ್ತೆ ನೋಡ್ರಿ. ಅಲ್ಲಿ ಜೂಮ್ ಮಾಡ್ತೀವಿ ನೋಡ್ರಿ ಕಿಸ್ತಿ. ಇದೇ ನಮ್ಮ ಊರು ಕಿಸ್ತಿ. ಅಂದರೆ ಆ ಊರಿಗೆ ಈ ಊರಿಗೆ ಅದು. ಅಲ್ಲಿ ಕೃಷ್ಣ ಎಣ್ಣೆ ಕಲಸ್ಲತ್ತನ ನೋಡ್ರಿ. ಕಡ್ಲಿ ಪಲ್ಯ ಹಾಕ್ಯಾರ, ಮತ್ತು ಪಾಲಕ್ ಪಲ್ಯ ಹಾಕ್ಯಾರ, ಜೋಳ ಬಿತ್ತ್ಯಾರ, ಹೆಸರು ಹಾಕ್ಯಾರ, ಏನೇನೇನೋ ಹಾಕಿಬಿಟ್ರ. ಈಗ ಅಲ್ಲಿ ಹೋಗ್ಬರ್ರಿ, ಕೃಷ್ಣನ ಬೆಲ್ಲೆ ಹೋಗಂಬ್ರಿ. ನೋಡ್ರಿ ಎಣ್ಣೆ ಹೆಂಗೆ ಕಲ್ಸ್ಲತ್ತ. ಅಯ್ಯೋ, ನಮ್ಮ ಸಾನ್ವಿ ಎದ್ದೇ ಬಿಟ್ಲು ನೋಡ್ರಿ, ನೆಳಿ ಬಂದು ಮಕಾಶಿದ. ಪಾಲಕ್ ಪಲ್ಯ ನೋಡ್ರಿ ಎಷ್ಟು ಮಸ್ತ್ ಐತಿ. ಮತ್ತು ಕಡ್ಲೆ ಹಾಕ್ಯಾರ ಅಲ್ಲಿ, ಕಡ್ಲಿ ಪಲ್ಯ. ಈಗ ಅವ್ರ ಬಳಿ ಹೋಗ್ಬರ್ರಿ. ಗಾಳಿ ಎಷ್ಟ್ ಚಂದ ಬಿಟ್ಟೈತಿ, ವಾತಾವರಣ ಮಸ್ತ್ ಐತಿ ಇಲ್ಲಿ. ಕೃಷ್ಣಗೆ ಹೆಂಗಿಷ್ಟ. ಅಲ್ಲಿ ಕೃಷ್ಣ ಎಣ್ಣೆ ಹೊಡಿಲತ್ತಾನ ಹೊಲಕ್ಕ ನೋಡ್ರಿ, ಅಲ್ಲಿ ಕಾಣಿಸುತ್ತ ಎಣ್ಣೆ ಹೊಡ್ಲತ್ತಾನ. ಈಗ ನಾವು ಈ ಕಡೆ ಬಂದು ಸ್ಮೆಲ್ ಬರುತ್ತಲ್ಲ, ಸಾನ್ವಿ ಅದ ಸಣ್ಣಕ್ಕೆ ಅಂತೇಳಿ ನಾ ಈ ಕಡೆ ಬಂದೀನಿ. ಅವ ಅಲ್ಲಿ ಎಣ್ಣೆ ಹೊಡ್ಲತ್ತಾನ. ಈಗ ಹಂಗೆ ಹೊಡ್ಕೊಂಬರ್ತಾನ ನೋಡ್ರಿ. ಹೊಡ್ಕೊಂಬರ್ಲಿ ಸಿಗಂಬ್ರಿ. ಇಲ್ಲಿ ನೋಡ್ರಿ ರಾಜಗಿರಿ ಪಲ್ಯ ಅದೆಲ್ಲ ಹಾಕ್ಯಾರ ಚಂದಾಗಿ. ಅಲ್ಲಿ ಕೊಡ್ತೀವಿ ಹೋಗಿ ನೆಳ್ಳಿ ಸಾನ್ವಿ ನಾನು ಹಂಗೆ ಹೊಡ್ಲತ್ತಾನ ನೋಡ್ರಿ. ಎಣ್ಣೆ ಹೊಡೆದ ಈಗ ಬರ್ತಾನ. ನಮ್ಮ ಸಾನು ನೋಡ್ರಿ ಏನು ಯೋಚನೆ ಮಾಡತ್ತ, ಏನು ಯೋಚನೆ ಮಾಡತ್ತಿ ಬಂಗಾರಿ? ಏ ಸಾನ್ವಿ, ಏ ಗುಬ್ಬು, ಏನ್ ಯೋಚನೆ ಮಾಡತ್ತೀರಮ್ಮ ನೀವು? ಇಲ್ಲಿ ನವಿಲ್ಗಳು ಜಾಸ್ತಿ ಅದಾವ ಇಲ್ಲಿ, ಎಲ್ಲ ತಿಂದು ಹಾಕಿ ಬಿಡ್ತಾವ ನೋಡ್ರಿ. ಕೃಷ್ಣ ಹೆಂಗ ಹೊಡ್ಲಕತ್ತಾನ.
ಹೊಡೆದಲ್ಲಿ ಎಷ್ಟು ಸಲ ಹೊಡಿಬೇಕು?
ನೋಡ್ರಿ ಹೆಂಗ್ ಹೊಡಿತಾನ ನೋಡ್ರಿ, ಎಣ್ಣೆ ಹೆಂಗ್ ಹೊಡ್ಲತ್ತಾನ. ಏಯ್ ಬಂದ್ ಮಾಡಿ ಬಂದ್ ಮಾಡಿ, ಈ ಕಡೆ ಬರತ್ ಗಾಳಿ. ರೂಸ್ ಐತ್ಲಿ ಅದ್ರ ಸಂಬಂಧ.
ಸೊ ನೋಡ್ರಿ, ನಾನು ಹೊಲ್ದಾಗ ಎಣ್ಣೆ ಹೊಡ್ಯಾಕತ್ತೀನಿ. ನಾವು ರೈತರು ಮಕ್ಕಳೇ, ಇಲ್ಲ ಅಂತಿಲ್ಲ. ಆದ್ರೆ ನಮ್ಮೂರಾಗ ಜೋಳ ಮಾಡ ಬೆಳೆಸಲ್ಲ, ಇಲ್ಲಿ ಬಳಸ್ತಾರೆ ನೋಡ್ರಿ. ಎಣ್ಣೆ ಹೊಡ್ಯಾಕತ್ತೀನಿ. ಇದೇ ನೋಡ್ರಿ ಮಮತಾರ ಹೊಲ. ಇಲ್ಲೇ ನಾ ಎಣ್ಣೆ ಹೊಡ್ಯಾಕ ಬಂದಿದ್ದೆ.
ಎಣ್ಣೆ ಕಲಿಸ್ತಾನ ನೋಡ್ರಿ ಹೆಂಗ್ ಕಲಿಸ್ತಾನ ಎಣ್ಣೆ. ಅದಕ್ಕೆ
ಅದಾಕ್ ಬಿಡ, ಅದಾಕ್ ಬಿಡ ಹೋಗು.
ಜೋಳದಲ್ಲ, ಈ ಜೋಳದನ ಇದು.
ಇದು
ಅವೇನ್ ಹಂಗವಲ್ಲ ಚಲ್ ಚಲ್ ಅಂತವಲ್ಲ.
ಕೊಡ್ರದ
ಎಷ್ಟು ಹಾಕ್ಬೇಕ
ಮಿಚ್ಚರ್ ಮಿಚ್ಚರ್ ಇದ್ದಂಗೆ ಎಷ್ಟು ಹಾಕ್ಬೇಕು?
ಅದ್ರೊಳಗೆ? ಸ್ಪೂನ್ ಕೊಟ್ರಲ್ಲ,
ಅದು ಒಟ್ಟು ಪೂರಾ ಅದು ಎಲ್ಲ ಜೋಳಕ್ಕೆ ಹಾಕಿ ಆಗ್ಯದ. ಇದು ಒಂದೇ ಸರಿಗೆ ಮಾಡೋದು, ಒಂದೇ ಸರಿ.
ಅಂದ್ರೆ ಅರ್ಧ ಅರ್ಧ ಹಾಕ, ಆಮೇಲೆ
ಹ್ಞೂ,
ಫೋನ್ ಅದ ಹೆಂಗಿದೆ ಹಾಕೋದು?
ಮತ್ತೆ ಐಕಿ ಒಂದು
ಎಷ್ಟೆಷ್ಟು ಹಾಕ್ಬೇಕು
ಅಲ್ಲಿ ಬರ್ದಿರ್ತಾರ ನೋಡ್ರಿ.
ಹೇಳಿಲ್ಲ ನಿನಗೆ ಎಷ್ಟು
ನೋಡ್ರಿ ಹೆಂಗ ಅಕ್ಕಿ ಇದ್ದಂಗ ಅವಲ್ಲಿ.
ಮಿಚ್ಚರ್
ಮಿಕ್ಸರ್ ಮಿಕ್ಸರ್
ಇದೊಂದು ಕೊಡಕ್ಕೆ ಹಾಕು.
ಎಲ್ಲಿ
ಇದೊಂದು ಕೊಡ ಆಗಲಿ ಅಂತೀನಿ ಇದಕ್ಕೆ. ಮತ್ತೆ ಒಂದು ಕೊಡ ಇದಕ್ಕೆ ಅದಿಟ್ಟು ಹಾಕಿರೈತೆ. ಎಷ್ಟು ಕೊಡ ಇಡ್ತದೆ ಯಾರಿಗೆ ಗೊತ್ತದ.
ಮಿಕ್ಸ್ ಮಾಡ್ಬೇಕು ಏನದು?
ಹ್ಞೂ, ಇದಕ್ಕೆ ಇದಕ್ಕೆ ಹಾಕಿದ್ರು ಬಿಡು. ನಾವು ಒಳಗೆ ಹಾಕಿದೆವು.
ಕರ್ರ
ಶಾವಿ ಅಂತಾರೆ ಇದಕ್ಕೆ, ಶಾವಿ ಒಳಗೆ ಹೋಗಿ ಕುಂತದ.
ಶಾ
ಇದು ಒಟ್ಟು ಮಿಕ್ಸ್ ಆಗ್ಬೇಕು ನಾವು. ಇದು ಡಬ್ಬದಾಗ ಹಾಕ್ತೇವೆ ನೋಡಿ ನಾವು.
ಕರ್ರ
ಏನ್ ಸಾನ ಬಾ,
ಅಯ್ಯಾಕ ನಿನ್ ಬೆಲ್ಲಿಗ ಯಾಕೆ ಬಾ ಅಂತಿದ್ ಎಣ್ಣೆ ಅದು ಹೆಂಗೆ ನಿಂತೇ ಬಿಡ್ತಾ ಬಾ ಅನ್ನೋದು.
ಎಲ್ಲಿಗೆ ಬರ್ತಿ
ಹೆಸ್ರಿ ನೋಡ್ರಿ ನೋಡ್ರಿ ಈಗ ಹೆಂಗ್ ಜೊತೆ ಬಿದ್ದಾಳ ನೋಡ್ರಿ. ಬಾಬಾ ಬಾಬಾ
ಎಲ್ಲಿಗೆ ಬರ್ತಿ? ಬಟ್ಟೆ ಒಯ್ಯತ್ನ್ಯಾಗ ಸಬ್ಬನ್ ಪುಡಿ ಹತ್ತಲ್ಲ ಅದ್ರ.
ಬರ್ಗ ಬರ್ಗ ಆಗೈತು.
ಹಾಯ್, ಎಲ್ಲೋ ಬರ್ದ.
ಏ ಈ ಕಡೆ ಬಾ, ಅವ್ ನೀರು ಮಾಡಿ ಹೆಂಗಂಟ ನೋಡ್ರಿ ಸಾಂಗ್ ಭರ್ಜರಿ ಸೌಂಡ್ ನೋಡ್ರಿ.
ಬಾ ಕೊಂಡೆ ಹಾಕ್ ಬಾ.
ಕೊಂಡೆ ಹಾಕ್ಲಿ. ಈಗ ನೋಡ್ರಿ ಆಯ್ಕಣ್ಣನ ಬಗ್ಲಿಗೆ.
ಸೊ ಇವಾಗ ಇದು ಕೊಡ್ತೀವಿ, ಇವಾಗ ಜೋಳಕ್ಕೆ ಹೋಗ್ಬೇಕು.
ಹ್ಮ್ ಅದು ಹೆಸ್ರಿಗೆ ಹೊಡೆದಾರ, ಈಗ ಮತ್ತೆ ಜೋಳ ಕೊಡಿತಾರತ್ತ ಜೋಳಗಳು.
ಬರ್ರಿ ಜೋಳ ಕೊಡೆ ತೋರಿಸ್ತೀನಿ ಹೆಂಗಂತ.
ಹ್ಮ್
ಏನು ಹೋದ್ ದಿವಸನೇ ಇದು ಮಾಡ್ಸಕತ್ ಬಿಟ್ರ ಅಂತ ಅನ್ಕೋಬೇಡ್ರಿ. ಇವ್ರ ಮನೆಗೆ ಯಾರು ಗಂಡ್ಮಕ್ಳು ಇಲ್ಲ,
ಇಲ್ಲಿ ಯಾರಿಲ್ಲಲ್ಲ, ಆಕಿ ನಮ್ಮ ಮಾಯಿ ಒಬ್ಬಾಕಿನೇ ಅಲ್ಲ.
ಅದಕ್ಕೆ ನಾನು ಓಡಿಸ್ ಹೊಡ್ಯಾಕತ್ತೀನಿ.
ಹ್ಮ್
ಸೊ ಬರ್ರಿ, ಅಲ್ಲಿ ಜೋಳ ಅಲ್ಲೇ ಅದಾವ ಇವರು, ಅಲ್ಲಿ ಹೋಗ್
ಇಲ್ಲಿ ಅದಾವ, ಬಟ್ ಇನ್ನ ಇಲ್ಲಿ ಇದಾಗಿಲ್ಲ ಅವು. ಈಗ ಅಲ್ಲಿಂದ ಹೊಡ್ಕೊಂಡ್ ಬರ್ತಾನ.
ಕರ್ಕೊಂಬ.
ಏಯ್ ನಾವ್ ಆ ಕಡೆ ಬಾಮ. ನೋಡ್ರಿ ಹೆಂಗ್ ಹೊಡಿತ.
ಅಲ್ಲ, ನಾನು ಮೊದ್ಲಕ್ಕೆ ಕರ್ರಗದೀನಿ, ಇಲ್ಲಿ ಮಮತಾ ಕರ್ಕೊಂಬಂದಿನ ಕರ್ರಗ ಮಾಡಕತ್ತ
ಅಯ್ಯ ನಮ್ಮ ಮೂರ್ ನೀರಿಗೆ ಕರ್ರಗಾಗಲ್ ತಗ ನೀನು, ಬೆಳ್ಳಗತ್ತಿ.
ನೋಡ್ರಿ ಹೆಂಗೆ ಎಣ್ಣೆ ಹೊಡ್ಯಾಕತ್ತೀನಿ ರೈತರ ಹುಡುಗ.
ಮುಂದೆ ನೋಡ್ಕೊಂಡ್ ಹೊಡಿಯಪ್ಪ. ಚಂದ ಹೊಡಿ, ಚಂದಾಗಿ ಚಂದಾಗಿ ಹೊಡಿ ಅಂದೆ. ನೋಡ್ರಿ ನಮ್ಮ ಆಯಿ ಇದು ಎರಡನೇ ಸತಿ ಆಯ್ತು. ಫಸ್ಟಿಗೆ ಹತ್ತಿ ಹಾಕ್ಯಾಳ, ಎಲ್ಲ ಹೊಳಿ ಬಂದ್ಗೆಶಿಂದ ಎಲ್ಲ ಹೋಗ್ಬಿಡ್ತ ಕಡೆ ಹೊಳಿಗೆ. ಮತ್ತೆ ಈಗ ಜೋಳ ಹಾಕ್ಯಾಳ. ಫಸ್ಟ್ ಟೈಮ್ ನೋಡತ್ತೀನ ಕೃಷ್ಣ ಎಣ್ಣೆ ಹೊಡ್ಲತ್ತಿದ್. ನೋಡಿದೆ ಇಲ್ಲ ಹೆಂಗೆ ಎಣ್ಣೆ ಹೊಡಿತಾನಂತ ಗೊತ್ತಿರ್ಲಿಲ್ಲ ನನಗೆ. ಇವತ್ತು ನಮ್ಮಲ್ಲೇ ನಮ್ಮ ಹೊಡ್ಲತ್ತಾನ.
ಏ ಸಾನು ಓನಮ್ಮ, ಈ ಹೊಳ್ಯಾಗ ಮೊಸಳೆ ಅದ ಅಂತ ನೋಡ್ರಿ, ಮೊಸಳೆ. ಹಾ
ಹ್ಞೂ
ನೋಡಿ ಏನ?
ಹ್ಞೂ ನೋಡಿ ನಾವು ಕಟ್ಟಿಗೆ ಬರ್ತಿದ್ವಲ್ಲ, ಯಾ ಕುರಿಗಳು ಅಡ್ಡದವರು.
ಹ್ಞೂ ನೀ ಸಣ್ಣ ಹುಡುಗಿದ್ದಾಗೆಲ್ಲ ಇಲ್ಲಿಗೆ ಬರ್ತಿದ್ದೇನ?
ಹ್ಞೂ ನಾವು ಜಾಸ್ತಿ ಇಲ್ಲಿಗೆ ಬರ್ತೀವಿ. ಹೆಂಗೈತಿ ನಮ್ದು ಹೊಲ? ಚೆನ್ನಾಗೈತೆ.
ಚಂದ ಐತಿ, ಗಿಡ ಎಲ್ಲ ಇಲ್ಲಿ ನೆರಳಿಗೆ ಕುಂದ್ರಬೇಕಂದ್ರ.
ಹ್ಞೂ ಜಗ್ಗ ಗಿಡ ಇದ್ದು ಅಪ್ಪಿ.
ಹ್ಞೂ
ಥೂ ಮಣ್ ತುನಿಸ್ತಾಳಗ.
ಏಯ್ ಇದು ಎಷ್ಟೈತಿ ಇದು ಬುಡ್ಡಿ? ಆ ಉಗುರು ಕಟ್ ಮಾಡು, ಉಗುರು ನೋಡಿ ಎಷ್ಟು ಹೊಲ್ಸ ಈಗ. ಸೊ ನನಗೆ ಅಂತ ಕೆಲಸ ಹಚ್ಬಿಟ್ಟಾಳ, ಆರಾಮ್ ಕುಂತ್ಬಿಟ್ಟಾಳ ಆಕಿ.
ನಾನೇನು ಮಾಡಲಿ, ನನಗೆ ಎಣ್ಣೆ ಹೊಡ್ಯೋಕೆ
ಇದೆಲ್ಲ ಆಗೈತಿ, ನಿನ್ನ ಅಲ್ಲೊಂದು ಐತಿ, ಮ್ಯಾಗ ಒಂದು ಸ್ವಲ್ಪ ಐತಿ, ಅಲ್ಲಿಗೆ ಹೋಗ್ಬೇಕು.
ಮ್ಯಾಗ ಒಂದು ಸ್ವಲ್ಪ ಐತಿ. ಇಲ್ಲೆಲ್ಲ ಫುಲ್ ಗಿಡಗಳು ಬೆಳೆದು ಬಿಟ್ಟಿದ್ವು. ಅವಾಗ ಮಾಡ್ಲಾರ್ದದಕ್ಕೆ ಎಲ್ಲರೂ ಬೆಂಗಳೂರಾಗ ಇದ್ವಲ್ಲ, ಯಾರಿಗಿನ ಕೊಟ್ಟಿರ್ಲಿಲ್ಲ ನಾವು ಮಾಡಾಕ.
ಹ್ಞೂ
ಫುಲ್ ಇದ್ರಂಗೆ ಜಾಲಿಗಳು ಬೆಳೆದು ಬಿಟ್ಟಿದ್ವು ಎಲ್ಲ.
ಹ್ಞೂ
ಮತ್ತೆ ಜೆ ಸಿ ಬಿ ತೊಗೊಂಡು ಎಲ್ಲ ಕ್ಲೀನ್ ಮಾಡಿಸಿ ಮಾಡ್ಲತ್ತಾರ.
ಸೊ ನಾವು ನಮ್ಮೂರಾಗ ಇದ್ರಂಗೆ ಜೋಳ ಇಂಥವೆಲ್ಲ ಬೆಳೆಯಲ್ಲ, ಬರೀ ನಾರ್ಮಲಾಗಿ ಅವು ಅಕ್ಕಿ ಬೆಳಿತಾರ.
ಭತ್ತ. ಈ ಕಡೆ ಎಲ್ಲ ಇವು ಜೋಳ,
ಹತ್ತಿ, ಜೋಳ, ತೊಗರಿ, ಪ್ರತಿಯೊಂದು ಬೆಳಿತಾರ.
ತೊಗರಿ, ಕಡ್ಲಿ.
ಆದ್ರ ಅಂದ್ರ ಅವ ಅದಾವ ಈ ಕಡೆ ಇಲ್ಲ, ಆಚೆ ಕಡೆ ಅದಾವ, ಆ ಊರಾಗ ಅದಾವ, ಆ ಕಡೆ ಊರಾಗ ಕಾಣಿಸ್ತಲ್ಲ ಊರು.
ಹ್ಞೂ ತಮ್ಮ ಏನು ಹರಿಯಾಕತ್ತಿ?
ಸೊಪ್ಪು.
ರಾಜಗಿರಿ,
ಯಾವ ಸೊಪ್ಪ?
ರಾಜಗಿರಿ.
ರಾಜಗಿರಿ ಸೊಪ್ಪ ಅದು.
ಹ್ಮ್
ದಂಟಿನ ಸೊಪ್ಪು, ರಾಜಗಿರಿ ಸೊಪ್ಪು, ದಂಟಿನ ಸೊಪ್ಪು ಅಂತಾರೆ ಆ ಕಡೆ.
ಇದಕ್ಕ
ಆ ಕಡೆ ದಂಟಿನ ಸೊಪ್ಪು ಅನ್ನಲ್ಲ ಮತ್ತೆ ಬೆಂಗ್ಳೂರು ಕಡೆ.
ಹ್ಮ್ ದಂಟಿನ ಸೊಪ್ಪು. ಈಗ ತೆಳಗಿಂದ ಎಲ್ಲ ಮುಗ್ದೈತಿ ನಮ್ಮದು, ಮ್ಯಾಗ ಹೊಂಟೀವಿ ಅಲ್ಲಪ್ಪಿ,
ಒಂಟಿ ಬರ್ರಿ.
ಮ್ಯಾಗ ಹೋಗ್ಬೇಕೀಗ.
ಮ್ಯಾಗ ಎಷ್ಟು ಎಕರೆ ಐತೆ ಹೇಳಿದು?
ಗೊತ್ತಿಲ್ಲಪ್ಪ ನನಗೆ, ಒಂದು ಎಕರೆ ಇರ್ಬೋದು ಅನ್ಸುತ್ತೆ, ಒಂದು ಎಕರೆ ಕಮ್ಮಿ ಐತಿ.
ಬಾ.
ಈಗ ಮ್ಯಾಲ ಹೋಗಮ್ರಿ, ತೆಳಗ ಅಷ್ಟು ಹೊಡ್ದನ. ಈಗ ಮ್ಯಾಗ ಒಂದು ಸ್ವಲ್ಪ ಅದ, ಮ್ಯಾಗ ಒಂದು ಸ್ವಲ್ಪ ಹೊಡೆದು ಮನೆಗೆ ಹೋಗ್ಬಿಡೋದು ಈಗ. ಬರ್ರಿ ಮ್ಯಾಗ.
ನಾವು ಯಾಕೆ ಇಷ್ಟು ದಿನ ಬಾ ಹಂಗ, ನಾವು ಯಾಕೆ ಇಷ್ಟು ದಿನ ಲಾಗ್ ಬಿಟ್ಟಿಲ್ಲ ಅಂತಂದು ಕಮೆಂಟ್ ಹಾಕಿದ್ರು.
ಹ್ಞೂ
ರೀಲ್ಸ್ನ್ಯಾಗ ಇನ್ಸ್ಟಾಗ್ರಾಮ್ನಾಗ ಕೂಡ ಕೇಳ್ಯಾರ.
ಹಾಂ
ನಾವೊಂದು ಶಾರ್ಟ್ ಮೂವಿ ಮಾಡಕತ್ತೀವಿ ಜೋಡಿ ಅಕ್ಕಿ ಅಂತ.
ಹ್ಞೂ
ಹಂಗಾಗಿ ಶೋ ಲಾಗ್ ಮಾಡೋಕ್ಕಾಗಲಿಲ್ಲ.
ಲಾಗ್ ಬಿಟ್ಟಿರಲಿಲ್ಲ, ಮತ್ತು ರೀಲ್ಗಳು ಮಾಡಿರಲಿಲ್ಲ ನಾವು,
ಸೀದಾ ಹಿಡ್ಕ
ಅದಕ್ಕೆಲೆ.
ಸ್ವಲ್ಪ ಅದ್ರ ಸಲುವಾಗ ಪೆಂಡಿಂಗ್ ಆಗಿದ್ದು ಬಿಟ್ರೆ ಮತ್ತೆ ಯಾವುದೇ ಕಾರಣ ಇಲ್ಲ.
ಹ್ಞೂ ಕಾರಣ ಏನಿಲ್ಲ, ಮತ್ತು ಒಂದ್ಜರ ನನಗೆ ಆರಾಮಿರಲಿಲ್ಲ, ಆರಾಮ್ ತಪ್ಪಿದ್ದೆ, ಅದಕ್ಕೆ ಮಾಡಲಿಲ್ಲ.
ಆ ಶಾರ್ಟ್ ಮೂವಿ ಬಂತಂದ್ರೆ ನಿಮಗೆ ಪಕ್ಕ ಅಂದ್ರೆ ನೂರು ನೂರು ಪರ್ಸೆಂಟ್ ಇಷ್ಟ ಆಗುತ್ತೆ.
ಹ್ಞೂ
ಆ ಥರ ಮಾಡ್ತಾಯಿದ್ವಿ.
ಹ್ಞೂ ಅದೇನು ಇನ್ನೊಂದು ಎರಡು ಮೂರು ಎಷ್ಟು ಒಂದು ವಾರ.
ಹಾಂ, ಭಾಳ ಇವಾಗ ಬೆಂಗ್ಳೂರಿಗೆ ಹೋದ್ರೆ ಬೆಂಗ್ಳೂರಿಗೆ ಹೋದ್ರೆ ಒಂದು ಎರಡು ಮೂರು ದಿನದಾಗ ಆಗ್ಬಿಡುತ್ತೆ.
ಹ್ಞೂ ಬೆಂಗ್ಳೂರಿಗೆ ಹೋಗಿ ಒಂದು ಎರಡು ಮೂರು ದಿನಕ್ಕೆ ನಾವು ಅದನ್ನ ಪೋಸ್ಟ್ ಮಾಡ್ತೀವಿ.
ನಿಮಗೆ
ಹೆಂಗಾಗೈತಿ ಅಂತ ನೋಡತ್ರಿಗೆ
ನಿಮಗೆ ಇಷ್ಟ ಆಗುತ್ತಾ ಪಕ್ಕ.
ಇಷ್ಟ. ಅದಂದ್ರೆ ನಾರ್ಮಲ್ ಆಗಿ ನಾವು ಹಳ್ಳಿಯವರು ಅದೇ ಥರನೇ ಮಾಡೀವಿ. ಹಾಂ ನೋಡಕತ್ತೀರಿ ನೀವೇ, ನೋಡಿಬಿಟ್ಟು ಹೆಂಗೈತಿ ಅಂತ ತಿಳಿಸ್ರಿ. ಅದು ಬಂದಮೇಲೆ ಈಗ ಮ್ಯಾಗ ಹೊಂಟೀವಿ ಅಲ್ಲಪ್ಪಿ.
ಅದ್ರಗೋಸ್ಕರ ಎಷ್ಟು ಇದಪ್ಪ ಹುಡುಗರ್ನಾಗ್ಲು ಅದು ರೆಡಿ ಮಾಡೋದನ್ನೇ ಭಾಳ ಕಷ್ಟಪಟ್ಟು ನಾನು ಅದನ್ನು. ಅದು ನೀವು ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ.
ಇವಾಗ
ಈ ಗ್ಯಾರಂಟಿ ಮಾತ್ರ ಕೊಡ್ತೀನಿ ನಾನು.
ಕೃಷ್ಣ ಇಲ್ಲಿ.
ಉಳ್ಕಿದ್ದು ಏನಾರು ತಪ್ಪು ಮಾಡಿದ್ರೆ ನೀವು ಹೊಟ್ಟೆಗೆ ಹಾಕ್ಕೋಬೇಕು. ಅದು ಬಂದಾಗ ಆಲ್ಮೋಸ್ಟ್ ಆಗೈತೆ ಅದು.
ಹಾಂ ಹಾಂ ಆಗೈತಿ.
ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಐತಿ, ಅದು ಮುಗಿದ ಮೇಲೆ ಬಂದೇ ಬರುತ್ತೆ.
ಫಿಫ್ಟಿ ಇಲ್ಲ, ಇನ್ನೂ ಒಂದು ಹಾಂ, ಸೆವೆಂಟಿ ಸ್ವಲ್ಪ ಇನ್ನೊಂದು ಕಾಲು ಭಾಗ ಮಾತ್ರ ಐತೆ ಅಷ್ಟೇ, ಎಲ್ಲ ಮುಗ್ದೋಗೈತಿ. ಇನ್ನೊಂದು ಕಾಲು ಭಾಗ, ಆ ಕಾಲು ಭಾಗ ಆಗ್ಬಿಟ್ರೆ ಆಗೋಯ್ತು. ಹ್ಞೂ ಕೃಷ್ಣ ಇಲ್ಲಿ ಎಣ್ಣೆ ಹೊಡೆಯೋದು ನೋಡಿ ಪಕ್ಕ ಏನದು ಹಳ್ಳ್ಯಾಗೆ ಇದ್ದು ಹೊಲ ಮನೆ ಕೆಲಸ ಮಾಡ್ತಾನೇನಪ್ಪ ಅನ್ ಅನ್ನೋ ಥರ ನನಗೆ ಫೀಲ್ ಆಗಕತ್ತೈತಿ.
ಹಳ್ಳ್ಯಾಗಿದ್ದ ನಮ್ಮೂರ ಮಾಡೇನಿ ಕೆಲಸ ಇಲ್ಲ ಅಂತಲ್ಲ, ಆದ್ರೆ ಜೋಳದ ಎಣ್ಣೆ ಹೊಡೆದಿನಿ, ಆದ್ರ ಹಿಂಗ ಹಿಡ್ಕೊಂಡ್ ಹೊಡ್ಯೋದು
ಹ್ಞೂ ಈ ಥರ ಮಾಡಿಲ್ಲ ಅದೇ ಅಂದ್ರ ಒಣ ನೆಲ ಗೊತ್ತಿಲ್ಲ, ಆ ಕಡೆ ಎಲ್ಲ ಇದಿರ್ತಲ್ಲ ಹಸಿ ನೆಲ ಅಲ್ಲ, ಆ ಕಡೆ ಬೇರೆ, ಇದು ಒಣ ನೆಲನೇ ಬೇರೆ.
ಹಸಿನೆಲ್ಲ.
ಇದು ಮಳೆಗಾಗಿ ಬೆಳೆ, ಅದು ಮಳೆ ಇಲ್ಲ ಅಂದ್ರೆ ಬೆಳೆ.
ಹ್ಮ್
ಅದಕ್ಕೆ ನಮ್ಮೂರಿಗೆ ನೋಡ್ರಿ ಹಿಂಗೈತಿ, ರೈತರೆಲ್ಲ ಹಿಂಗೆಲ್ಲ ಕಷ್ಟಪಡ್ತಾರ.
ಇಂಥ ಬಿಸಿಲಾಗ ಆದ್ರ
ಬೆಂಗಳೂರಾಗ ಬಿಸಿಲೇ ಇಲ್ಲ, ಬರೀ ಮಳೆನೇ. ಇಲ್ಲಿ ನೋಡ್ರಿ ಬಿಸಿಲು.
ಬಿಸಿಲ ಥಂಡಿ. ಇಲ್ಲಿ ನೋಡ್ರಿ ಬಿಸಿಲು. ಇವಾಗ ನೋಡ್ರಿ ಹಂಗ ನಂದು ಗ್ಲಾಮರ್ ಹಂಗ ಡೌನ್ ಆಗ್ತಾ ಹೋಗ್ತಿರುತ್ತೆ ನಿಮಗೆ. ಇವಾಗ ಕ
ಅಂದ್ರ ಇಲ್ಲೇನು ಅವನಿಗೆ ಅಷ್ಟೊಂದು ಡೌನ್ ಆಗಲ್ಲ. ಪ್ರತಿಯೊಬ್ರು ನಮ್ಮ ಊರಿಗೆ ಯಾರೇ ಬರಲಿ ಕಲರ್ ಬರುತ್ತ ಬರುತ್ತ ಕಲರ್ ಡೌನ್ ಆಗಲ್ಲ. ಅಯ್ಯ ಅಲ್ಲ ನಿಜ. ಇಲ್ಲಿ ಬಂದವ್ರು ಆದಷ್ಟು ಬೆಳ್ಳಗಾಗಿ ಹೋಗ್ತಾರೆ, ಯಾಕಂದ್ರೆ ಪ್ಯೂರ್ ನೀರಲ್ಲ ನಮ್ಮದು. ಅದಕ್ಕೆ ನೋಡ್ರಿ ಉತ್ತರಣಿಗಳು ಇಷ್ಟದಾವ ಇಲ್ಲಿ. ಅಬ್ಬಬ್ಬ.
ಇದಾವ ನೋಡ್ರಿ.
ಹಾಂ, ಇದು ಸ್ವಲ್ಪ ಐತಿ ನೋಡ್ರಿ, ಇಲ್ಲೇನು ಅಷ್ಟಕ್ಕೊಂದು ನಾಟಿಲ್ಲ, ತೆಳಗೆ ನಾಟೈತಿ. ಇವಾಗ ಇದು ಇಷ್ಟು ಹೊಡೆದು ಬಿಡ್ತಾನೆ, ಇದಿಷ್ಟು ಹೊಡೆದ್ಬಿಟ್ರೆ ಮನೆಗೆ ಹೋಗ್ಬಿಡೋದು ಮುಗಿಸ್ಕೊಂಡು. ಬರ್ರಿ ನಮ್ಮ ಮಾಯಿ ನನ್ನ ಸಲಕ ಅಲ್ಲಿ ಬೆಂಡೆಕಾಯಿ ಹಾಕಿಳ. ಬಂದಿದ ತಕ್ಷಣ ಬೆಂಡೆಕಾಯಿ ಸಾರು ಮಾಡಿದ್ಲು. ವರ್ಷಿಗೆ ಒಂದ್ಸತಿ ನಾನು ಬೆಂಡೆಕಾಯಿ ಉಣೋದು. ಅದಕ್ಕೆ ನಮ್ಮ ಮಾಯಿ ಬೆಂಡೆಕಾಯಿ ಹರ್ಕೊಂಡು ಹೋಗಿ ಬರೋಷ್ಟಿಗೆ ಮಾಡಿಡು ಅಂತಂದಿದ್ದೆ, ಆಕೆ ಮಾಡಿಟ್ಟಿದ್ಲು. ನನ್ನ ಫೇವ್ರೇಟ್. ನಿಮ್ಗೆ ತೋರಿಸ್ಲಿಲ್ಲ, ತೋರಿಸ್ಬೇಕಂದೆ, ಹೋದ್ಮೇಲೆ ತೋರಿಸ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನಂಗೆ ಭಾಳ ಇಷ್ಟ. ಚಿಕನ್ ಮಟನ್ ಯಾವುದಿಲ್ಲ ಅದ್ರ ಮುಂದೆ, ಅಷ್ಟು ಮಸ್ತಾಗಿರುತ್ತೆ. ಅದ್ರ ಸಲಕ್ಕೆ ಊರಿಗೆ ಬಂದಿದ್ದು ನಾನು. ಅದ್ರ ಸಲಕ್ಕೆ ಅಂತಲ್ಲ, ನನಗೆ ಆಸೆ ಇತ್ತು ಅದನ್ನು ಉಣ್ಬೇಕಂತ. ಅದು ಆಗುತ್ತಾ ಮತ್ತು ಬೇರೆ ಕೆಲಸನೂ ಆಗುತ್ತಂತ ಬಂದಿದ್ದೆ. ಸೊ ಇವಾಗ ನೋಡಮ್ರಿ ಏನೇನಾಗುತ್ತಾ ಗೊತ್ತಿಲ್ಲ. ಈಗ ಅಲ್ಲಿ ಎಣ್ಣೆ ಹೊಡ್ಲತ್ತನ ಸಾನ್ವಿ ನೋಡ್ರಿ ಹೆಂಗೆ ಕೂತಾಳ. ಏನು ಮಾಡ್ತೀಯಮ್ಮ ನೀನು? ಹೆಂಗೆ ಕೂತಾಳ್ರಿ ದೊಡ್ಡ ಕೂತ ನೆಲ್ದಾಗ. ಚಪ್ಪಲ್ ಹಾಕಿರ ಚಪ್ಪಲ್ ಬಿಚ್ಚಿ ಒಕ್ಕಟ್ಕೊಂಡ. ಏ ಗುಬ್ಬು, ಏ ಅಮ್ಮು, ಸದಿ ಕೆತ್ತೇನ ಅಪ್ಪಿ? ನೋಡಿಲಿಕ್ಕೆ ಹೆಂಗೆ ಕೂತಾಳ ಈಕೆ, ಹೆಂಗೆ ಕುಂತಾಳ ನೋಡು.
ಹಾ ಬಾಯ್ಲೆ, ನಾನು ನನ್ನ ಕೆಲಸ ಮಾಡ್ಬಾ.
ಹಾಂ, ಅಯ್ಯಯ್ಯೋ, ಒಂಟೆ ಬಿಟ್ಟಳಾಕೀಗ ಬಾಯಿಲಿ ತಕ್ಷಣ. ಬೆಂಡೆಕಾಯಿ ಗಿಡ ತೋರಿಸ್ತೀನಿ ಬರ್ರಿ ನಿಮಗೆ. ನನ್ನ ಫೇವ್ರೇಟ್ ಬೆಂಡೆಕಾಯಿ ಗಿಡ ನೀವು ನೋ ನೋಡಿರ್ತೀರಿ, ಬಟ್ ಆ ಬೆಂಡೆಕಾಯಿ ಬೇರೆ, ಈ ಬೆಂಡೆಕಾಯಿ ಬೇರೆ. ನಮ್ಮ ಮಾಯಿ ನನ್ನ ಕಾಯಿ ನೋಡ್ರಿ, ಎಲಿನೇ ಇಲ್ಲ, ಎಲಿ ಎಲ್ಲ ಎತ್ತುಗಳು ಬಂದು ತಿಂದು ಹೋಗ್ಬಿಟ್ಟು. ನೋಡ್ರಿ, ಇವೇ ಬೆಂಡೆಕಾಯಿ ನಂಗೆ ಭಾಳ ಇಷ್ಟ.
ಬೆಂಡೆಕಾಯಿ ಎಲ್ಲ.
ಹಾಂ, ಇವೇ ನೋಡಿ, ಇವತ್ತು ಬರಾಗ ಮಾಡಿದ್ಲಲ್ಲ, ಇವೇ ನೋಡ್ರಿ. ನೋಡ್ರಿ, ಇನ್ನೂ ಅವು ಬಲ್ತಿಲ್ಲ, ಎಳಿವವ, ಬಲಿಬೇಕು. ನಮ್ಮ ಈಗ ಹತ್ತಿ ಹಾಕಿದ್ಲ ಆ ಸತಿ, ಹೊಳಿ ಬಂದು ಎಲ್ಲ ಹೋಗ್ಬಿಟ್ಟಿತ್ತು. ಕಾಯಿ ಅವೆಲ್ಲ ಮಸ್ತಾಗಿತ್ತು ಹತ್ತಿ, ಪಾಪ ಮಾಯಿ ಗ್ಲಾಸ್ ಆಗಿಬಿಡ್ತು. ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಒಂದೇ ಒಂದು ಹತ್ತಿ ಹೊಡೆದೈತಿ ನೋಡ್ರಿ. ಅಮ್ಮ ಮುಳ್ಳವೇ ನೋಡ್ರಿ. ಹತ್ತಿ ಹತ್ತಿ ಹಾಕಿದ್ಲು, ಚಂದ ಆಗಿತ್ತು. ಏನು ಮಾಡ್ತೀರಿ, ಹೊಳಿ ಬಂದ್ಗೇಶಿಂದ ಎಲ್ಲ ಮುಳುಗಿ ಹೋಗ್ಬಿಟ್ಟು ಸತ್ಯನಾಶ ಆಗ್ಬಿಡ್ತು. ಈಗ ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಮತ್ತೆ ಜೋಳ ಹಾಕೋಣ, ಇದಾದ್ರೆ ಚಂದ ಆಗಲಿ. ನಮ್ಮೂರು ಚಂದಮಾಯಿ ಅಂತಿದು. ಇಲ್ಲಿ ದೊಡ್ಡ ಮದ್ವೆ ಅವು ಎಲ್ಲ ನಡೀತಾವೆ ಇಲ್ಲಿ, ಜಾತ್ರೆ ಆಗುತ್ತೆ, ತೇರು ಎಳೆಯುತ್ತೆ ಇಲ್ಲೆಲ್ಲ.
ಇದು ಎಲ್ಲೈತಪ್ಪ ಅಂದ್ರ ಮಮತನಾರ ಹೊಲದ ಪಕ್ಕದಲ್ಲೇ ಐತಿ ನೋಡ್ರಿ ದೇವಸ್ಥಾನ, ದೊಡ್ಡ ದೇವಸ್ಥಾನ ಹೌದು.
ಹೊಲ ಮತ್ತು ದೇವರು ಎರಡು ಅಟ್ಯಾಚ್ ಆಗುತ್ತೆ.
ಭಾಳ ಮದುವೆ ನಡ್ದಾವಲ್ಲ ಅಲ್ಲಿ.
ಹಾಂ, ಮದ್ವೆಗಳು ಜಾತ್ರೆ ಆಗುತ್ತೆ ಇದು ವರ್ಷಕ್ಕೆ ವರ್ಷ ವರ್ಷ ವರ್ಷ. ಮದುವೆನೇ ಜಾಸ್ತಿ ನಡೀತಿರ್ತಾವೆ ಅವು ಇವು ಫಂಕ್ಷನ್ ಅದು ಎಲ್ಲೆಲ್ಲಿ ದೂರ ದೂರದಿಂದ ಬರ್ತಾರೆ. ಇಲ್ಲೇ ಒಂದು ಎರಡು ದಿನ ಒಂದು ದಿನ ಹಂಗೆ ಇಲ್ಲೇ ಇದ್ದು ಹೋಗ್ತಾರೆ. ಇಲ್ಲೆಲ್ಲ ರೂಮ್ಗಳು ಅರೇಂಜ್ಮೆಂಟ್ ಮಾಡಿ.
ದೇವಸ್ಥಾನ ಚಲೋ ಐತಿ ಇಲ್ಲಿ. ಈಗ ಇದೆಲ್ಲ ರೂಮ್ಸ್ ಅದ ನೋಡ್ರಿ ಅಲ್ಲಿ ಲೈನ್.
ಬೆಂಗಳೂರಿಂದ ಎಲ್ಲ ಬರ್ತಾರೆ. ಆಯಿ ಇದೇ ಊರವ್ರೆ, ಮುನ್ನೇಕ್ ಮಾದೇವಿ ಮೊಮ್ಮಗಳು
ನಿಮ್ಮ ಹೆಸರು ಎಲ್ಲರಿಗೂ ಗೊತ್ತಾನ?
ಆಕೆ. ನಮ್ಮ ಮನೆ ಎದುರು ಅದಾರಲ್ಲ ಅವ್ರು,
ಬಂದ ಬಿಟ್ಲು ನೋಡ್ರಿ, ಹೆಸ್ರು ಕೇಳೇ ಬರಕತ್ತಿ ಬಿಟ್ಲು ನೋಡ್ರಿ.
ನನ್ನ ಫ್ರೆಂಡ್ ಅವ್ರ ಆಯಿ ಆಕಿ.
ಹೌದಾ?
ಹೊರಗೆ ಕುಂತಾಳ ಆಕೆನ ಎರಡು ದಿನ ಆಯ್ತು ಸದಿ ತೆಗಿಲಕತ್ತಾಳ ಕದಿ.
ಹ್ಞೂ ಅದೇ ಎಣ್ಣೆ ಹೊಡಿಬೇಕಂದಳು, ಬಂದಿದ್ದೆವು.
ಹಾಂ
ಈಗ ಎಣ್ಣೆ ಅದು ಹೊಡೆದು ಮುಗೀತಲ್ಲ, ಮತ್ತು ಹೋದ್ರಾಯ್ತು ಅಂತೇಳಿ ಇಲ್ಲಿ ಸಣ್ಣ ಮಾಡಿ ಹೋದ್ರಾಯ್ತು ಅಂತ ಬಂದಿದ್ದೆವು.
ಹ್ಞೂ ಹ್ಞೂ ಎಣ್ಣೆ ಏನು ಮಾಡ್ತೀವ, ಸದಿ ಹೊಡಿತಾಳ.
ಅಲ್ಲ ಸದಿಗಲ್ಲ, ಅವು ಹೆಸ್ರು ಹಾಕ್ಯಾಳಲ್ಲ ಆ ಕಡೆ ಹೊಳಿ ದಂಡಿ ಸ್ವಲ್ಪ.
ಹ್ಞೂ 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 ಆದ
ಹ್ಞೂ, ಅದಕ್ಕಿಟ್ಟು ಹೊಡ್ದ ಮತ್ತು ಜೋಳಕ್ಕಿಟ್ಟು ಹುಳ ಹತ್ಲಾಗತ್ತವ ಅಂತೇಳಿ ಹೊಡೆದಳು ಅವು ಎಡ್ಡಕ್ಕೆ.
ಹೊಡ್ದಳ.
ಅವು ಏನೋ ಚುಟ್ಟಿಟ್ಟೆವ, ಏನಾಗ್ತವ ಏನು ಮಾಡ್ತಾವತ್ತ.
ಏನು ಮಾಡ್ತಾವ ನೋಡ. ಮತ್ತು ಒಂದ್ಸತಿ ಹತ್ತಿ ಹಚ್ಚಿಗೆಸಿಂದೆ ಲಾಸ್ ಆಯಿತು.
ಅಯ್ಯವ್ವ, ಚುಟ್ಟು ಹತ್ರ ಇರ್ತಾವ, ಹತ್ತಿ ಬರೀ ಹತ್ತಿ ಇರ್ತಾವ.
ಹ್ಞೂ ಮತ್ತೇನು ಮಾಡ್ತೀವ, ಆ ಕಡೆ ಹೊಳಿ ಬಂದು ಹೋಯ್ತು.
ಮಳೆ ಬಂದು ನಮಗೆ ಆಚೆಗೆ ಹೋಗ್ತೀವಿ ಎಲ್ಲ ಊರಂಗೆ ಅಮ್ಮಂಗೆ ಆಗಿತ್ತು.
ಹ್ಞೂ
ಇಲ್ಲೇ ಕುಂತೀವಿ.
ಹ್ಞೂ ಇಲ್ಲೆಲ್ಲ ತುಂಬಿತ್ತು ಅಂತಲ್ಲ.
ಈ ತುಂಬಿಲ್ಲ, ಅಲ್ಲೇ ಆ ಕಡೆ ಸಂತಿಗೆ ನೀರು.
ಹ್ಞೂ ಬಾ ಕಡೆ ಬಾ. ಎಲ್ಲಿ ಮೆಟ್ಲು ತೆಳಗ್ಲಿಂದೆ ಬಂದಿದ್ವನ?
ಚಿಟ್ಟ ಹ್ಞೂ ಚಿಟ್ಟರ್ ಈ ಬೆನ್ನುಗಾಡಿಗೆ ಹತ್ತೀವಿ ನೋಡಿ ನೀರು ಹಂಗೆ ಬಂದು ಮಲ್ಲಂಗೆ ಹಾಕಿ ಬಂದು ಹಿಂಗೆ ಬೆನ್ನುಗಾಡಿಗೆ ಹತ್ತೀವಿ.
ಸೊ ನಾವು ಇಲ್ಲಿ ಇಲ್ಲಿ ಒಂದು ಮಳೆ ಬಂದಿತ್ತು. ಮಳೆ ಬಂದು ಯಾವ ರೇಂಜಿಗೆ ನೀರು ಬಂದಿದ್ವು ಅಂದ್ರೆ, ಅಲ್ಲೊಂದು ಭರತ್ನಾಗ ಒಂದು ಬ್ರಿಡ್ಜ್ ತೋರಿಸಿದ್ಲ, ಅಲ್ಲಿ ಅಲ್ಲಿ ಮಟ್ಟ ನೀರು ಬಂದಿದ್ವು. ಮನೆಗೆಲ್ಲ ನೀರು ಹೊಕ್ಕೊಂಡಿದ್ವು ಅಂತ. ಭಾರಿ ಇಲ್ಲಿ ಒಣಗುಂಟ್ಯಾಗ ಭಾಳ ಅನುಭವಿಸ್ಯಾರ ಜನ. ನಾವು ಅವಾಗ ಬರೋಕಂತ ಮಾಡಿದ್ವಿ, ಅವಾಗ ಬರೋಕ್ಕಾಗಲಿಲ್ಲ. ಇದ್ರಂಗೆ ಮಳೆ ಐತಿ ಬೇಡ ಅಂತ ನಾವು ಸುಮ್ಮನೆ ಆಗ್ಬಿಟ್ವಿ. ಅದೆಲ್ಲ ಹೊಳೆ ಒಂದು ಐತಲ್ರಿ, ಅದೆಲ್ಲ ತುಂಬಿಯಾಗಿತ್ತು. ಆ ಲೆವೆಲ್ ಮಳೆ ಬಂದಿತ್ತು. ಮನೆಯೆಲ್ಲ ಮನೆಯಕ್ಕೆಲ್ಲ ನೀರು ಹೊಕ್ಕೊಂಡಿದ್ವು ಪಾಪ. ಎಲ್ಲೆಡ್ತಿದ್ದೆ ಸಾನವ ಅನ್ಸ್ಬಿಟ್ಟದ್ ನನಗೆ. ಆಕಿ ನಾವೆಲ್ಲರೂ ನಡೆಯೋದು ನೋಡಿ ಆಕಿ ನಡೆಯಕತ್ತಲ್ಲ ನೋಡ್ರಿ.
ಬೆಳಕು ಹರಿತೈತಿ ಈಗ ನಡ್ಕದ ಬರಕ.
I I I I I I I I I
ಹ್ಮ್ ಹ್ಮ್ ಅಯ್ಯಮ್ಮ.
ಏ ಬಾ, ನಾಟಕ ಮಾಡ್ತಾನ ಹೋಗಂಬ.
ಸೊ ಇದು ನೋಡ್ರಿ, ಇಲ್ಲಿ ಮಟ್ಟ ನೀರು ಬಂದಿದ್ದು. ಅಲ್ಲೊಂದು ಬ್ರಿಡ್ಜ್ ಕಾಣುತ್ತಲ್ಲ, ಆ ಬ್ರಿಡ್ಜು ಏನು ಫುಲ್ ಮುಳುಗಿಲ್ಲ, ಆ ಎಂಡ್ ಕಾಣುತ್ತೆ ನೋಡ್ರಿ, ಅಲ್ಲಿ ಮಟ್ಟ ಮುಳುಗಿದ್ದು ನೀರು.
ಅರ್ಶಿಣ ಕಲರ್ ಕಂಬಿ ಕಂಬಿ ಗಂಟ.
ಅರ್ಶಿನ ಕಲರ್ ಐತಲ್ಲ ಅಲ್ಲಿ ಕಂಬಿಗಳು, ಅಲ್ಲಿ ಮಟ್ಟ ಬಂದಿದ್ದು. ಆ್ಯಕ್ಚುಲಿ ಮುಳುಗಿದಂಗೆ ಲೆಕ್ಕದ ಪ್ರಕಾರ ಅಲ್ಲಿ ಮಟ್ಟ ನೀರು ಬಂದಿದ್ವು.
ಏನ್ ಮ್ಯಾಲ ಅಷ್ಟೇ ಇಲ್ಲ.
ಹ್ಞೂ ನೋಡ್ರಿ ಅಲ್ಲಿ ಮಟ್ಟ ಅಲ್ಲಿ ಅರ್ಶಿಣದ ಕಾಣಿಸುತ್ತಲ್ಲ ಮ್ಯಾಲೆ ಅಲ್ಲಿ. ಸೊ ಇವಾಗ ಮನೆಗೆ ಹೊಂಟಿವಿ ಬರ್ರಿ. ಇವ್ರು ಏನು ಹತ್ತಿ ಬಿಡ್ಸಕತ್ತಾರ, ಏನದ ಏನು ಬಿಡ್ಸಕತ್ತಾರ,
ಸೊಪ್ಪಿ ಪಲ್ಯ ಸೊಪ್ಪು.
ಸೊಪ್ಪು ಬಿಡ್ಸಕತ್ತಾರ ನೋಡ್ರಿ. ಬರ್ರಿ ಮನೆಗೆ ಹೋಗ್ರಿ, ಮನೆಗೆ ಹೋಗ್ರಿ. ಆಟ ಇಲ್ಲ ಏನಿಲ್ಲ ಈ ದಾರಿಗೆ. ಡೈಲಿ ಬಸ್ ಬರ್ತಾವ ಅಂತ ಹೇಳಿದ್ಲಿಕ್ಕೆ.
ಯಾ ಆಟೋ ಅದ ಬಸ್ ಐತಿ ಇಲ್ಲಿಗೆ.
ಬಸ್ ಐತಿ ನೋಡಕತ್ತಿ, ಬಸ್ನಾಗ ಹೊಂಟಿವಲ್ಲ.
ಅಂದ್ರೆ ಟೈಮ್ ಪ್ರಕಾರ ಬರ್, ಸುಮ್ ಸುಮ್ಮನೆ ಬರ್.
ಹ್ಞೂ
ಹ್ಞೂ ಅಂತೆಲ್ಲ.
ಸೊ ನೋಡ್ರಿ, ಮನೆಗೆ ಬಂದು ಮಮತಾ ರೊಟ್ಟಿ ಬಡಿಯಕ್ಕೆ ಸ್ಟಾರ್ಟ್ ಮಾಡ್ಯಾಳ.
ಯಪ್ಪ ಅಪ್ಪಿ,
ರೊಟ್ಟಿ ಮಮತಾ ಬಡಿಯಕತ್ತಾಳ, ಮಮತಾನ ಈಕೆ ಬಡಿಯಕತ್ತಾಳ ನೋಡ್ರಿ.
ಏಯ್ ಸಣ್ಣ ಇಟ್ಬಿಡಲ್ಲ ತರಕಾರಿ.
ಏಯ್ ಎದಕ್ಕೆ ಹೊಡಿತಿ ಮಮ್ಮಿಗೆ? ಹೊಡಿಬಾರ್ದು, ನನಗೆ ಹೊಡಿಯಕತ್ತಿ ನೋಡ್ರಿ, ಹೊಡಿಬಾರ್ದು. ಯಪ್ಪ
ಅಪ್ಪಿ
ಸಾನಾ
ಬಿಟ್ನಲ್ಲಿ ಯಾಕ ಕೊಯ್ಯ ಮಗಳೇ ನೀನು ಎಷ್ಟು ಚಂದ ಬಡಗಿ ನೋಡಿ ಸಣ್ಣದೇ ತಗೊಂಬಂದಾಳೆ ಗೊಡ್ಲೆ.
ಅಲ್ಲ, ನಾ ಇಟ್ಟೇನು ಎಷ್ಟು ತಿಳ್ಕ್ಯಂದ ನೋಡ್ರಿ. ಅವಾಗ ಅಲ್ಲಿ ಬೆಂಗಳೂರಾಗ ಮಾಡಲ್ಲ ಎಷ್ಟು ತಿಳ್ಕ್ಯಂದ ಅಂತ ಹೇಳಿದ್ರೆ ಮಾಡಲ್ಲ. ಇಲ್ಲಾಂದ್ರೆ ಮತ್ತೆ ಮಾಡಕ್ಕೆ ಬಂದ್ಬಿಡುತ್ತೆ.
ನೋಡಿದೆ.
ಬಡ್ಡಿ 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 ನನಗೆ ಕೂಡ ಅದ ಸಿಟ್ಟೈತಿ ನಿನ್ನಂಗೆ.
ಓಡಿದ್ದು ನೋಡಿ.
ಅಲ್ಲಾದ್ರೂ ಮಾಡಲ್ಲ ನೀನು, ಇಲ್ಲಿ ಯಾಕೆ ಮಾಡ್ತಿ ಅಂತ ಕೇಳ.
ಆ ಕಡೆ ಹೋಗು.
ಆಕೆ ಇನ್ನೊಂದು ಕಟ್ಟಿದ ಅಂತ ನೋಡ್ರಿ.
ಏ
ಈ ಸಲ ದೊಡ್ಡ ತಗೊಂಡ್ಲ. ಹಾಕ ಹಾಕ ಹಾಕ.
ಅಪ್ಪಿ.
ಆಕೆ ಅಂಬಡಿ ಹಂಗೆ ಕಡ್ದಲ್ಲ ನೋಡಲ್ಲಿ.
ಏ ಜಾನ್ವಿ, ಏ ಜಾನ್ವಿ, ಯವ್ವ.
ಜಾಗ ಅಂತೆ ನನಗೆ. ಸೊ ನೋಡ್ರಿ, ಕಿರಾಣಿ ಅಂಗಡಿಗೆ ಹೋಗ್ಬಿಟ್ಟು ಇವಾಗ ಚಕ್ಲಿ ತಗೊಂಬಂದದ್ದು ನಮ್ಮ ಸಾನಿಗೆ. ಅಂತ ರೊಟ್ಟಿ ಮಾಡಕತ್ತಾಳ. ಸೊ ಇಷ್ಟೇ ಆತ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye. Love you all, take care, bye.